ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಬೆಂಬಲ. ನ್ಯಾಯಯುತವಲ್ಲದ ನಿಯಮಗಳನ್ನು ತಿದ್ದುಪಡಿ ಮಾಡೋಕೆ ಮತ ಚಲಾಯಿಸುವಂತೆ ರಾಜ್ಯದ ಸಂಸದರಿಗೆ ಮನವಿ. ಕಾಂಗ್ರೆಸ್ ಹಾಗೂ ಎಡಪಕ್ಷಗಳೆರಡರಿಂದಲೂ ತೀವ್ರ ವಿರೋಧ ಎದುರಿಸುತ್ತಿರುವ ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯ ಪರವಾಗಿ ಮತ ಚಲಾಯಿಸುವಂತೆ ರಾಜ್ಯದ ಸಂಸದರಿಗೆ ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಮಂಡಳಿ ಮನವಿ ಮಾಡಿದೆ. ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಮಂಡಳಿಯ ಈ ನಿಲುವನ್ನ ಕೇರಳದಲ್ಲಿ ಕ್ರಿಶ್ಚಿಯನ್ನರಿಗೆ ಹತ್ತಿರವಾಗೋಕೆ ಪ್ರಯತ್ನಿಸುತ್ತಿರುವ ಬಿಜೆಪಿ ಶ್ಲಾಘಿಸಿದೆ. ಸೈರೋ ಮಲಬಾರ್, ಲ್ಯಾಟಿನ್ ಹಾಗೂ ಸೈರೋ ಮಲಂಕರ್ ಚರ್ಚ್ಗಳಿಗೆ ಸಂಬಂಧಪಟ್ಟ ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಮಂಡಳಿ ಕೇರಳದ ಕ್ಯಾಥೋಲಿಕ್ ಬಿಷಪ್ಗಳ ಬಲಿಷ್ಠ ಸಂಘಟನೆಯಾಗಿದೆ. ಸದ್ಯ ನಡೀತಾ ಇರುವ ಸಂಸತ್ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಮತ್ತೆ ಮಂಡಿಸುವ ನಿರೀಕ್ಷೆ ಇದೆ. ಈ ಕುರಿತು ಶನಿವಾರ ಪ್ರಕಟಣೆಯೊಂದನ್ನು ಬಿಡುಗಡೆ ಮಾಡಿರುವ ಕಾರ್ಡಿನಲ್ ಬೆಸೇಲಿಯಸ್ ಕ್ಲಿಮಿಸ್, ಸಂಸತ್ತಿನಲ್ಲಿ ಮಸೂದೆಯ ಚರ್ಚೆಯನ್ನ ಕೈಗೆತ್ತಿಕೊಂಡಾಗ ನ್ಯಾಯಯುತವಲ್ಲದ ಹಾಗೂ ಅಸಂವಿಧಾನಿಕ ನಿಯಮಗಳ ತಿದ್ದುಪಡಿಯ ಪರವಾಗಿ ಕೇರಳದ ಜನಪ್ರತಿನಿಧಿಗಳು ಮತ ಚಲಾಯಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಹಲವು ತಲೆಮಾರುಗಳಿಂದ ಕ್ರಿಶ್ಚಿಯನ್ ನಿವಾಸಿಗಳು ಒಡೆತನ ಹೊಂದಿರುವ ಎರ್ನಾಕುಲಂ ಜಿಲ್ಲೆಯ ಮುನಂಬಂನಲ್ಲಿರುವ ಸುಮಾರು 400ಕ್ಕೂ ಹೆಚ್ಚು ಎಕರೆ ಜಮೀನಿನ ಮೇಲೆ ವಕ್ಫ್ ಮಂಡಳಿ ಹಕ್ಕು ಚಲಾಯಿಸುತ್ತಿದೆ ಅನ್ನೋದನ್ನು ಉಲ್ಲೇಖಿಸಿರುವ ಕಾರ್ಡಿನಲ್, ಜಮೀನಿನ ನಿಜವಾದ ಸ್ವಾಧೀನದಾರರು ತಮ್ಮ ಕಾನೂನಾತ್ಮಕ ಹಕ್ಕನ್ನು ಅನುಭವಿಸೋದನ್ನು ತಡೀತಿರುವ ವಕ್ಫ್ ಕಾಯ್ದೆಯ ವಿವಿಧ ವಿಧಿಗಳನ್ನು ತಿದ್ದುಪಡಿ ಮಾಡಲೇಬೇಕಿದೆ. ಕೋಯಿಕ್ಕೋಡ್ನಲ್ಲಿರುವ ಫಾರೂಕ್ ಕಾಲೇಜ್ ವ್ಯವಸ್ಥಾಪಕ ಮಂಡಳಿ ಸ್ವಾಧೀನದಾರರಿಗೆ ಜಮೀನು ಮಾರಾಟ ಮಾಡಿದ್ದರೂ ಆ ಜಮೀನನ್ನ ಉಡುಗೊರೆ ನೀಡಲಾಗಿತ್ತು ಅಂತ ಹೇಳ್ತಿದೆ. ಹೀಗಾಗಿ ಈ ಜಮೀನಿನ ಮೇಲೆ ವಕ್ಫ್ ಮಂಡಳಿ ಹಕ್ಕು ಚಲಾಯಿಸೋದನ್ನ ತಡೆಯೋಕೆ ರಾಜ್ಯದ ಜನಪ್ರತಿನಿಧಿಗಳು ತಿದ್ದುಪಡಿಯ ಪರವಾಗಿ ಮತ ಚಲಾಯಿಸಬೇಕು ಅಂತ ಮನವಿ ಮಾಡಿದ್ದಾರೆ. ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡದೇ ಇದ್ರೆ ಭವಿಷ್ಯದಲ್ಲಿ ಜನ ನಿಮ್ಮಲ್ಲಿ ಉತ್ತರ ಕೇಳ್ತಾರೆ ಅಂತ ಕ್ಯಾಥೋಲಿಕ್ ಚರ್ಚ್ ತನ್ನ ಮುಖವಾಣಿ ದೀಪಿಕಾದ ಸಂಪಾದಕೀಯದಲ್ಲಿ ಹೇಳಿದೆ. ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಸಮಿತಿ ಅಂದ್ರೆ ಕೆಸಿಬಿಸಿ ವಕ್ಫ್ ತಿದ್ದುಪಡಿ ಮಸೂದೆಗೆ ರಾಜಕೀಯ ಬೆಂಬಲ ಕೋರಿದ ಬೆನ್ನಲ್ಲೇ ಕ್ಯಾಥೋಲಿಕ್ ಚರ್ಚ್ ಕೇರಳದ ಸಂಸದರಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದ್ದು, ಈ ಮಸೂದೆಗೆ ಬೆಂಬಲ ನೀಡೋಕೆ ವಿಫಲರಾದ್ರೆ ಭವಿಷ್ಯದಲ್ಲಿ ಸಮುದಾಯ ನಿಮ್ಮನ್ನ ಪ್ರಶ್ನಿಸಲಿದೆ ಅಂತ ಎಚ್ಚರಿಸಿದೆ. ಚರ್ಚ್ನ ಅಧಿಕೃತ ಮಾಧ್ಯಮವಾಗಿರುವ ದೀಪಿಕಾ ಪತ್ರಿಕೆಯ ಸಂಪಾದಕೀಯದಲ್ಲಿ ಮಂಗಳವಾರ ಈ ಬಗ್ಗೆ ತೀವ್ರ ಟೀಕೆ ವ್ಯಕ್ತವಾಗಿದೆ. ಕಾಂಗ್ರೆಸ್ ಮತ್ತು ಸಿಪಿಐಎಂ ಪಕ್ಷಗಳ ನಿಲುವನ್ನ ತರಾಟೆಗೆ ತೆಗೆದುಕೊಂಡು ಕೆಲವು ಸಮುದಾಯಗಳ ಮತಗಳು ಗ್ಯಾರಂಟಿಯಾಗಿದೆ ಅನ್ನೋ ಭ್ರಮೆಯಲ್ಲಿ ಇವರಿದ್ದಾರೆ ಮತ್ತು ಬೇರೆ ಸಮುದಾಯಗಳನ್ನ ನಿರ್ದಿಷ್ಟ ಸಮಯಕ್ಕೆ ತುಷ್ಟೀಕರಿಸುವ ಪರಿಗಣನೆಗೆ ತೆಗೆದುಕೊಳ್ಳುವ ಅನಿವಾರ್ಯತೆಯಲ್ಲಿದ್ದಾರೆ ಅಂತ ಪತ್ರಿಕೆ ಹೇಳಿದೆ. ಯಾವ ಕಾರಣಕ್ಕೂ ವಕ್ಫ್ ನಿಯಮಕ್ಕೆ ಅನುಗುಣವಾಗಿ ಪ್ರಜಾತಾಂತ್ರಿಕ ಮತ್ತು ಸೌಹಾರ್ದದ ಮೌಲ್ಯಗಳನ್ನ ಬದಲಾಯಿಸಬೇಡಿ ಅನ್ನೋ ಎಚ್ಚರಿಕೆಯನ್ನ ಅದು ನೀಡಿದೆ. ಪ್ರಚಲಿತ ವಕ್ಫ್ ಕಾನೂನುಗಳಿಂದ ಹಾನಿಗೊಳಗಾದವರು ಕಾನೂನಾತ್ಮಕ ಪರಿಹಾರಕ್ಕೆ ಅರ್ಹರಾಗಿದ್ದಾರೆ ಅಂತ ಬಲವಾಗಿ ಒತ್ತಿ ಹೇಳಿರುವ ಸಂಪಾದಕೀಯ, ಸಿಪಿಐಎಂ ಹಾಗೂ ಕಾಂಗ್ರೆಸ್ ಈ ವಾಸ್ತವವನ್ನ ಇನ್ನೂ ಅರಿದೇ ಇದ್ರೆ ಹೇಳೋಕೆ ಮತ್ತೇನೂ ಉಳಿದಿಲ್ಲ ಅಂತ ಟೀಕಿಸಿದೆ. ಮುಣಂಬಂ ನಿವಾಸಿಗಳ ಸಮಸ್ಯೆಗೂ ಈ ತಿದ್ದುಪಡಿ ಮಸೂದೆ ಪ್ರಬಲ ಸಂಬಂಧ ಹೊಂದಿದ್ದು, ಅವರ ಹಕ್ಕಿನ ಆದಾಯವನ್ನ ಭದ್ರಪಡಿಸೋಕೆ ಇದು ಅಗತ್ಯ ಅಂತ ದೀಪಿಕಾ ಸಂಪಾದಕೀಯ ವಾದಿಸಿದೆ. ಈ ಹಿನ್ನೆಲೆಯಲ್ಲಿ ಕೆಸಿಬಿಸಿ ಅಧ್ಯಕ್ಷರು ಖುದ್ದಾಗಿ ಕೇರಳದ ಸಂಸದರಲ್ಲಿ ಮನವಿ ಮಾಡಿದ್ದಾರೆ ಅಂತ ಸಂಪಾದಕೀಯ ಹೇಳಿದೆ. ಈ ಮಸೂದೆ ಅಂಗೀಕರಿಸಿದ್ರೂ ಮುಣಂಬಂ ಜನತೆಗೆ ನ್ಯಾಯ ದೊರಕೋದಿಲ್ಲ ಅನ್ನೋ ವಾದ ಮಾಡೋರು ಈ ಮಸೂದೆ ಭವಿಷ್ಯದಲ್ಲಿ ಜನರಿಗೆ ಪ್ರಯೋಜನ ಆಗೋದನ್ನ ಪರೋಕ್ಷವಾಗಿ ಒಪ್ಕೊಳ್ತಿದ್ದಾರೆ. ತಿದ್ದುಪಡಿ ಅಂಗೀಕರಿಸಿದ ನಂತರ ನಾಗರಿಕರು ವಕ್ಫ್ ಸಂಬಂಧಿತ ಭೂ ವಿವಾದಗಳ ಬಗ್ಗೆ ಭಯವಿಲ್ಲದೆ ನಿದ್ರೆ ಮಾಡುವಂತಾಗಬೇಕು ಅಂತ ಸಂಪಾದಕೀಯ ತಿಳಿಸಿದೆ. ಸಮಕಾಲೀನ ರಾಜಕೀಯದಿಂದ ದೂರವಿದ್ದು ನ್ಯಾಯದ ಪರವಾಗಿ ಈ ತಿದ್ದುಪಡಿ ಸಾಗಬೇಕು ಅಂತ ಹೇಳಿರುವ ದೀಪಿಕಾ ಸಂಪಾದಕೀಯ, ವಕ್ಫ್ ಈಗಾಗಲೇ ಪಡೆದುಕೊಂಡ ಭೂಮಿಯನ್ನ ಮೌಲಿಕ ಹಕ್ಕುದಾರರಿಗೆ ಮರಳಿಸುವ ಬಗ್ಗೆನೂ ಮಸೂದೆಯಲ್ಲಿ ತಿದ್ದುಪಡಿ ಸೇರಿಸಬೇಕು ಅಂತ ಬಿಜೆಪಿಗೆ ಮನವಿ ಮಾಡಿದೆ. ಐಯುಎಂಎಲ್ ಸಂಸದ ಹ್ಯಾರಿಸ್ ಬೀರಾನ್ ಮಸೂದೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ವಿರೋಧಿಸುವ ನಿರ್ಧಾರ ಕೈಗೊಂಡಿದ್ದರೂ ಮುಣಂಬಂ ನಿವಾಸಿಗಳ ಹಕ್ಕುಗಳಿಗೂ ಸಮಾನ ಮಹತ್ವವಿದೆ ಅನ್ನೋದನ್ನ ಮರಿಬಾರದು ಅಂತ ಸಂಪಾದಕೀಯ ಉಲ್ಲೇಖಿಸಿದೆ. ಹ್ಯಾರಿಸ್ ಬೀರಾನ್ ಸೇರಿದಂತೆ ಯಾವುದೇ ವಕ್ಫ್ ಬೆಂಬಲಿಗರು ತಮ್ಮ ಕಾನೂನುಬದ್ಧವಾಗಿ ಖರೀದಿಸಿದ ಭೂಮಿಗಾಗಿ ಧಾರ್ಮಿಕ ನ್ಯಾಯಾಧಿಕರಣದ ಬಾಗಿಲಲ್ಲಿ ಕಾಯುವ ಸಂಕಟವನ್ನ ಅನುಭವಿಸಿರೋದಿಲ್ಲ ಅಂತ ಅದು ಟೀಕಿಸಿದೆ. ಧಾರ್ಮಿಕ ಮಂಡಳಿಗಳ ಭೂಸ್ವಾಮ್ಯ ಹಕ್ಕುಗಳ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಸಂಪಾದಕೀಯ, ನಾಗರಿಕರು ಯಾವುದೇ ಧಾರ್ಮಿಕ ಮಂಡಳಿ ಅಥವಾ ಸಮಿತಿಯ ನಿರ್ಧಾರಕ್ಕೆ ಒಳಪಟ್ಟಿರಬೇಕಾಗಿಲ್ಲ. ಭೂ ಹಕ್ಕುಗಳ ತೀರ್ಪು ಧಾರ್ಮಿಕ ನ್ಯಾಯಾಧಿಕರಣದ ಮೂಲಕವಲ್ಲ, ಬದಲಿಗೆ ದೇಶದ ನ್ಯಾಯಾಂಗ ವ್ಯವಸ್ಥೆಯಾದ ನಾಗರಿಕ ಸಿವಿಲ್ ನ್ಯಾಯಾಲಯಗಳ ಮೂಲಕ ನಡಿಬೇಕು. ವಕ್ಫ್ ಸಂಬಂಧಿತ ಭೂ ವಿವಾದಗಳಿಂದ ಪೀಡಿತರಾಗಿರೋರು ಬೇಡ್ತಿರೋದು ಈ ಮೂಲಭೂತ ನ್ಯಾಯವೇ ಆಗಿದೆ ಅಂತ ಸಂಪಾದಕೀಯ ಹೇಳಿದೆ. ಇದಕ್ಕೂ ಮುನ್ನ ಕೇರಳ ಕ್ಯಾಥೋಲಿಕ್ ಬಿಷಪ್ಗಳ ಮಂಡಳಿ ಈ ಕುರಿತು ವಕ್ಫ್ ತಿದ್ದುಪಡಿ ಮಸೂದೆಯ ಕುರಿತು ಪರಿಶೀಲನೆ ನಡೆಸ್ತಾ ಇದ್ದ ಜಂಟಿ ಸದನ ಸಮಿತಿಗೆ ಮನವಿ ಪತ್ರ ಸಲ್ಲಿಸಿತ್ತು. ಮುನಂಬಂ ಜಮೀನು ವಿವಾದದ ಕಾರಣಕ್ಕೆ ಕೇರಳದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಿಷಯ ಮಹತ್ವ ಪಡೆದುಕೊಂಡಿದ್ದು, ಈ ಜಮೀನಿನ ಮೇಲೆ ಹಕ್ಕು ಚಲಾಯಿಸುತ್ತಿರುವ ವಕ್ಫ್ ಮಂಡಳಿಯ ವಿರುದ್ಧ ಸ್ಥಳೀಯ ನಿವಾಸಿಗಳು ಬಹಿರಂಗ ಪ್ರತಿಭಟನೆ ನಡೆಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.